ಬಿಜೆಪಿ ಹಾಗೂ ಜೆಡಿಎಸ್ ಮೈತ್ರಿಗೆ ಬಿಗ್ ಶಾಕ್ ಎದುರಾಗಿದೆ. ಲೋಕ ಎಲೆಕ್ಷನ್ಗೂ ಮುನ್ನವೇ ಮಹಾಸ್ಫೋಟವಾಗಿರುವಂತದ್ದು. ಜೆಡಿಎಸ್ ಜೊತೆಗಿನ ಮೈತ್ರಿಗೆ ಬಿಜೆಪಿ ನಾಯಕರೇ ಭಾರಿ ಅಪಸ್ವರವನ್ನ ಹೊರಹಾಕ್ತಾ ಇದ್ದಾರೆ. ಬೆಂಗಳೂರು ಭಾಗದ ಬಿಜೆಪಿ ಮುಖಂಡರು ಅಪಸ್ವರವನ್ನ ಹೊರಡಿಸ್ತಾ ಇರುವಂತದ್ದು. ಮೈತ್ರಿಯ ಮೊದಲ ಎಲೆಕ್ಷನ್ನಲ್ಲೇ ಭಾರೀ ಆಘಾತ ಆಗಿದೆ. ಎಂಎಲ್ಸಿ ಎಲೆಕ್ಷನ್ ನಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಪರ ಬಿಜೆಪಿ ಎಂಎಲ್ಎ ಪ್ರಚಾರವನ್ನ ಮಾಡಿದ್ದಾರೆ. ಕಾಂಗ್ರೆಸ್ ಅಭ್ಯರ್ಥಿ ಪುಟ್ಟಣ್ಣ ಪರ ಬಿಜೆಪಿ ಶಾಸಕರೇ ಪ್ರಚಾರವನ್ನ ಮಾಡಿರುವಂತದ್ದು. ಈ ಮೂಲಕ ಇಲ್ಲಿ ಅಪಸ್ವರ ಇದೆ ಅನ್ನೋದು ಎದ್ದು ಕಾಣ್ತಾ ಇದೆ. ಶಿಕ್ಷಕರ ಕ್ಷೇತ್ರದ ಚುನಾವಣೆಯಲ್ಲಿ ಬಿಜೆಪಿ ಪರ ಎಸ್ ಟಿ ಸೋಮಶೇಖರ್ ಪ್ರಚಾರವನ್ನ ಮಾಡಿದ್ದಾರೆ. ಗಮನಿಸ್ತಾ ಇದ್ದೀವಿ ಫೋಟೋಗಳನ್ನ ಕೂಡ. ಪುಟ್ಟಣ್ಣ ಪರವಾಗಿ ಮತವನ್ನ ಚಲಾವಣೆ ಮಾಡಿ ಅಂತ ಹೇಳಿ ಎಸ್ ಟಿ ಸೋಮಶೇಖರ್ ಅವರು ಪ್ರಚಾರವನ್ನ ಮಾಡಿದ್ದಾರೆ. ಜೆಡಿಎಸ್ ಬಿಜೆಪಿ ಮೈತ್ರಿಯ ಮೊದಲ ಎಲೆಕ್ಷನ್ ಇದು, ಎಂಎಲ್ಸಿ ಎಲೆಕ್ಷನ್. ಆದ್ರೆ ಈ ಮೊದಲ ಎಲೆಕ್ಷನ್ ನಲ್ಲೇ ಮುಖಭಂಗ ಆಗ್ತಾ ಇದೆ. ಪುಟ್ಟಣ್ಣ ಪರ ಪ್ರಚಾರದಲ್ಲಿ ಖುದ್ದು ಬಿಜೆಪಿ ಎಂಎಲ್ಎ ಭಾಗಿಯಾಗಿರುವಂತದ್ದು ಸಾಕಷ್ಟು ಪ್ರಶ್ನೆಗಳನ್ನ ಹುಟ್ಟುಹಾಕ್ತದೆ. ಹಾಗಿದ್ರೆ ನಿಜಕ್ಕೂ ಬಿಜೆಪಿ ಜೆಡಿಎಸ್ ಮೈತ್ರಿ ಅನೇಕರಿಗೆ ಅಸಮಾಧಾನವನ್ನ ತಂದು ಹಾಕ್ತಿದ್ಯಾ ಅನ್ನೋದು, ತಂದೊಡ್ತಾ ಇದೆಯಾ ಅನ್ನುವಂಥದ್ದು ಇದರಿಂದ ಗೊತ್ತಾಗುತ್ತೆ. ನಿಜವಾಗ್ಲೂ ಇದು ಕಣ್ಣೆದುರುಗಡೆ ಇರುವಂತಹ ನಿದರ್ಶನ ಅಂತ ಹೇಳಿದ್ರೆ ತಪ್ಪಾಗೋಲ್ಲ. ಯಾಕಂದ್ರೆ ಕಾಂಗ್ರೆಸ್ ಅಭ್ಯರ್ಥಿ ಪರ ಬಿಜೆಪಿ ಎಂಎಲ್ಎ ಒಬ್ರು ಪ್ರಚಾರಕ್ಕೆ ಇಳಿತಾರೆ ಅಂತ ಹೇಳಿದ್ರೆ, ಅದು ಕೂಡ ನೇರವಾಗಿ ಈ ರೀತಿ ಪ್ರಚಾರಕ್ಕೆ ಇಳಿತಾರೆ ಅಂತ ಹೇಳಿದ್ರೆ ಏನ್ ಅರ್ಥ? ಜೆಡಿಎಸ್ ಜೊತೆಗಿನ ಮೈತ್ರಿಗೆ ಅಸಮಾಧಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಅನೇಕ ಬಿಜೆಪಿ ನಾಯಕರು. ರಂಗನಾಥನ ಬಿಟ್ಟು ಪುಟ್ಟಣ್ಣ ಪ್ರಚಾರದಲ್ಲಿ ಶಾಸಕ ಸೋಮಶೇಖರ್ ಅವರು ಭಾಗಿಯಾಗಿದ್ದಾರೆ. ಅತ್ತ ಬಿಜೆಪಿ ಶಾಸಕಾಂಗ ಸಭೆ ನಡೀತಾ ಇದ್ರೆ ಇತ್ತ ಪುಟ್ಟಣ್ಣ ಪರ ಎಸ್ಟಿಎಸ್ ಪ್ರಚಾರವನ್ನ ಮಾಡಿದ್ದಾರೆ. ಯಶವಂತಪುರ ಅಸೆಂಬ್ಲಿ ಕ್ಷೇತ್ರದ ಶಿಕ್ಷಕರ ಜೊತೆ ಶಾಸಕ ಸೋಮಶೇಖರ್ ಸಭೆಯನ್ನ ಮಾಡಿರುವಂತದ್ದು. ಕಾಂಗ್ರೆಸ್ ಅಭ್ಯರ್ಥಿ ಪುಟ್ಟಣ್ಣಗೆ ಮತ ನೀಡುವಂತೆ ಎಸ್ ಟಿ ಸೋಮಶೇಖರ್ ಪ್ರಚಾರವನ್ನ ಮಾಡಿದ್ದಾರೆ. ದಿನೇ ದಿನೇ ಕುತೂಹಲವನ್ನ ಮೂಡಿಸ್ತಾ ಇದೆ ಸೋಮಶೇಖರ್ ಅವರ ನಡೆ. ಅವರು ಬಿಜೆಪಿ ಅಥವಾ ಜೆಡಿಎಸ್ ಅಭ್ಯರ್ಥಿ ಪರವಾಗಿ ನಿಂತ್ಕೊಂಡು ಪ್ರಚಾರ ಮಾಡೋದನ್ನ ಬಿಟ್ಟು ಕಾಂಗ್ರೆಸ್ ಅಭ್ಯರ್ಥಿ ಪರವಾಗಿ ಪ್ರಚಾರ ಮಾಡ್ತಾ ಇದ್ದಾರೆ ಅಂದ್ರೆ ಇದರ ಅರ್ಥ ಏನು? ಅಸಮಾಧಾನ ಹೊರಹಾಕ್ತಾ ಇದ್ದಾರೆ ಅನೇಕರು. ಆ ಮಧ್ಯೆ ಇದು ನೇರವಾದಂತಹ ನಿದರ್ಶನ. ಇನ್ನು.